ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ವಾರಾಹಿ ಅಮ್ಮನನ್ನು ಬೇಡ್ತಾ ವಾರಾಹಿ ಅಮ್ಮನನ್ನು ನೆನೆಸ್ಕೊಂಡು ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದರಲ್ಲೂ ವಾರಾಹಿ ದೇವಿಯ ಒಂದು ಮೂಲ ಮಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಇದು, ತುಂಬ ಜನಕ್ಕೆ ಉಪಯೋಗ ಆಗಿದೆ ಸ್ನೇಹಿತರೆ. ನೀವು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಇನ್ನು ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ನೀವು ಅಮಾವಾಸ್ಯೆ ನಮಗೆ ಎಂಟನೇ ತಾರೀಕಿದೆ. ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ಹಾಗೇನೆ ಪಂಚಮಿ ದಿನಗಳಂದರೆ ಅಮ್ಮನಿಗೆ ತುಂಬಾ ವಿಶೇಷ. ಹಾಗಾಗಿ ಅಮ್ಮನನ್ನು ನೆನೆದು ನೀವು ರಾತ್ರಿಯ ಸಮಯದಲ್ಲಿ, ಆ ದಿನ ಗ್ರಹಣ ಕೂಡ ಇದೆ ಸ್ನೇಹಿತರೆ, ಸೂರ್ಯಗ್ರಹಣ. ಹಾಗಾಗಿ ನಾನು ತಿಳಿಸ್ಕೊಟ್ಟಿರೋ ರೀತಿಯಾಗಿ ನೀವು ಒಂದು ಹತ್ತು ಗಂಟೆ, ಯಾಕೆಂದರೆ ಒಂಬತ್ತು ಗಂಟೆ ಒಂಬತ್ತುವರೆಗೆ ನಮಗೆ ಯಾ ಗ್ರಹಣ ಶುರು ಆಗುತ್ತೆ. ಇನ್ನು ಗ್ರಹಣನೂ ಇರುತ್ತೆ, ಅಮಾವಾಸ್ಯೆ ಕೂಡ ಇರುತ್ತೆ. ಈ ಎರಡೂ ಸೇರೋ ದಿನ ನೀವು ಈ ರೀತಿ ಪವರ್ಫುಲ್ ಈ ಒಂದು ಮಂತ್ರವನ್ನು ನೀವು ಬರೆಯೋದ್ರಿಂದ ಅಮ್ಮ ನಿಮ್ಮ ಕೋರಿಕೆ ಏನಿರುತ್ತೆ, ನಿಮ್ಮ ಬೇಡಿಕೆ ಏನಿರುತ್ತೆ, ಅತಿ ಶೀಘ್ರವಾಗಿ ಇಪ್ಪತ್ತ್ನಾಲ್ಕು ಗಂಟೆಯಲ್ಲೇ ಅಮ್ಮ ನಿಮ್ಮ ಆಸೆಯನ್ನು ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಅಮ್ಮನನ್ನು ನಾವು ಯಾವಾಗಲೂ ಪೂಜೆ ಮಾಡಬೇಕು ಅನ್ನೋದಾದರೆ, ಅಥವಾ ಯಾವುದೇ ಒಂದು ಮಂತ್ರವನ್ನು, ಅಮ್ಮನ ಮಂತ್ರವನ್ನು ಹೇಳ್ಕೊಬೇಕು ಅಂದರೆ ನಾವು ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಬೇಕು. ಇಲ್ಲ ಅಂತಂದರೆ ರಾತ್ರಿ ಮಲಗೋ ಸಮಯದಲ್ಲಿ ನಾವು ಮಂತ್ರ ಪಠಣೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಅಥವಾ ಮಂತ್ರವನ್ನು ಬರೆಯೋದಾಗಲಿ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಈ ದಿನ ಏಪ್ರಿಲ್ ಎಂಟನೇ ತಾರೀಕು ನಮಗೆ ಯುಗಾದಿ ಅಮಾವಾಸ್ಯೆ ಇದೆ, ಗ್ರಹಣ ಕೂಡ ಇದೆ. ಹಾಗಾಗಿ ರಾತ್ರಿ ಮಲಗೋ ಸಮಯದಲ್ಲಿ ಒಂದು ನೂರು ರೂಪಾಯಿ ನೋಟಿನ ಮೇಲೆ ನೀವು ಈ ಅಮ್ಮನ ಅಂದರೆ ವಾರಾಹಿ ದೇವಿಯ ಮಂತ್ರವನ್ನು ಬರಿಬೇಕಾಗತ್ತೆ. ಮಂತ್ರವನ್ನು ಬರೆದು ನೀವು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ನೋಡಿ, ನಿಮ್ಮ ಏನು ಹಣದ ಸಮಸ್ಯೆ ಇರುತ್ತೆ ಆ ಹಣದ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ. ಪ್ರತಿದಿನ ನೀವು ಆ ನೋಟನ್ನು ತೆಗೆದು ಅಮ್ಮನ ಮಂತ್ರವನ್ನು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಉಚ್ಚಾರಣೆ ಮಾಡಬೇಕು. ಆದಷ್ಟು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ಉಚ್ಚಾರಣೆ ಮಾಡಿ ನೀವು ಹೇಳ್ಕೊಂಡು ಮಲಗೋದು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಪರ್ಸನ್ನು ನೀವು ಮಂಚದ ಸೈಡಲ್ಲೇ ನೀವು ಮಂಚದ ಪಕ್ಕನೇ ಇಟ್ಕೊಂಡು ನಂತರ ನೀವು ಎದ್ದ ತಕ್ಷಣ ಆ ನೋಟನ್ನು ನೋಡ್ತಾ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಬೇಡಿಕೆ ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿಯನ್ನು ನಾವು ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಕರಿತೀರಿ. ಅದಕ್ಕೋಸ್ಕರ ರಾತ್ರಿ ಸಮಯದಲ್ಲಿ ನಾವು ಮಂತ್ರವನ್ನು ಉಚ್ಚಾರಣೆ ಮಾಡೋದಾಗಲಿ ಅಥವಾ ನೀವು ಬರ್ಕೊಳ್ಳೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ನಮಗೆ ಎಂಟನೇ ತಾರೀಕು ನಮಗೆ ಅಮಾವಾಸ್ಯೆ ಇದೆ. ಹಾಗಾಗಿ ರಾತ್ರಿ ಹತ್ತು ಗಂಟೆ ನಂತರ ಇನ್ನೇ ನೀವು ಊಟ ಎಲ್ಲ ಮಾಡಿ ಮಲ್ಗಕ್ಕೆ ಹೋಗ್ತೀರಲ್ಲ ಸ್ನೇಹಿತರೆ, ಆ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಚೆನ್ನಾಗಿರುವಂಥ ಒಂದು ನೂರು ರೂಪಾಯಿ ನೋಟ್ ತೊಗೊಬೇಕಾಗತ್ತೆ. ಅಲ್ಲಿ ಎಲ್ಲೂ ಅರ್ದಿರಬಾರ್ದು, ಕಟ್ಟಾಗಿರಬಾರ್ದು, ಸ್ವಲ್ಪ ಚೆನ್ನಾಗಿ ಇರುವಂಥ ನೋಟನ್ನು ನೀವು ತೊಗೊಬೇಕಾಗತ್ತೆ. ಇನ್ನು ನೋಟನ್ನು ತೊಗೊಂಡು ಏನು ಮಾಡಬೇಕು ಅನ್ನೋದಾದರೆ, ಅದ್ರ ಜೊತೆ ನಿಮಗೊಂದು ರೆಡ್ ಪೆನ್ ಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಬೇರೆ ಪೆನ್ನಲ್ಲಿ ಬರೆಯೋ ಹಾಗಿಲ್ಲ, ರೆಡ್ ಪೆನ್ನಲ್ಲೇ ಬರೀಬೇಕಾಗತ್ತೆ. ಆ ದಿನ ನೀವು ಊಟ ಎಲ್ಲ ಮುಗಿಸಿ ನೀವು ಒಂದು ಹತ್ತು ಗಂಟೆ ನಂತರನೇ ಬರೀರಿ ಸ್ನೇಹಿತರೆ. ಯಾಕೆಂದರೆ ಒಂಬತ್ತುವರೆಗೆ ಗ್ರಹಣ ಶುರು ಆಗುತ್ತೆ, ಹತ್ತು ಗಂಟೆ ನಂತರನೇ ಬರೀರಿ. ಒಂದು ಜಾಗದಲ್ಲಿ ನೀವು ಕೂತ್ಕೊಂಡು, ಇಲ್ಲ ದೇವ್ರ ಮನೇಲಾದರೂ ಕೂತ್ಕೊಬೋದು, ಇಲ್ಲ ಅಂತಂದರೆ ನೀವು ಹೊರಗಡೆ ಯಾವುದಾದ್ರೂ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ನೀವು ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳಿ. ಇನ್ನು ನೂರು ರೂಪಾಯಿ ನೋಟು, ಚೆನ್ನಾಗಿರುವಂಥ ನೂರು ರೂಪಾಯಿ ನೋಟು ತೊಗೊಳ್ಳಿ.
ಒಂದು ರೆಡ್ ಪೆನ್ ತೊಗೊಳ್ಳಿ, ಒಂದು ಐದು ನಿಮಿಷ ನೀವು ಅಮ್ಮನನ್ನು ಧ್ಯಾನ ಮಾಡಿ. ವಾರಾಹಿ ದೇವಿ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ನಿಮ್ಮ ಏನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಳ್ಳಿ. ವಾರಾಹಿ ದೇವಿಯನ್ನು ಬೇಡ್ಕೊಳ್ಳಿ. ಫಸ್ಟ್ ಮೊದಲು ನೀವು ವಾರಾಹಿಯ ದೇವಿಯನ್ನು ಬೇಡ್ಕೊಂಡು ನಂತರ ಈ ಒಂದು ಮಂತ್ರವನ್ನು ಬರಿಬೇಕಾಗತ್ತೆ. ಹಾಗಾಗಿ ನೀವು ಅಮ್ಮ ನನಗೆ ಈ ಥರ ಕಷ್ಟ ಇದೆ, ದುಡಿದಂಥ ದುಡ್ಡು ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ನಾನು ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ ಅರ್ಧದಲ್ಲೇ ನಿಲ್ತಾ ಇದೆ, ಅಥವಾ ನಾನು ಮನೆ ಕಟ್ತಾ ಇದ್ದೀನಿ ಅದು ಪೂರ್ತಿ ಆಗ್ತಾನೇ ಇಲ್ಲ, ನಾಲ್ಕೈದು ವರ್ಷದಿಂದ ಕಟ್ತಾನೇ ಇದ್ದೀನಿ ಪೂರ್ತಿ ಆಗ್ತಾನೇ ಇಲ್ಲ, ಇನ್ನು ಸೈಟ್ ತೊಗೊಬೇಕು ಅಂತ ಓಡಾಡ್ತಾ ಇದ್ದೀನಿ, ದುಡ್ಡು ಇದೆ ಆದರೆ ಸೈಟ್ ತೊಗೊಳಕ್ಕೆ ಆಗ್ತಾ ಇಲ್ಲ, ಇನ್ನು ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಅಥವಾ ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ ನನಗೆ ಒಳ್ಳೆಯ ಕೆಲಸ ಸಿಗಬೇಕು ಅಂತ ನೀವು ಏನು ನಿಮಗೆ ಆಸೆ ಇರುತ್ತೋ ಆಸೆನೆಲ್ಲ ನೀವು ಹೇಳ್ಕೊಬೇಕಾಗತ್ತೆ. ಮತ್ತು ನೂರು ರೂಪಾಯಿ ಚೆನ್ನಾಗಿರುವಂಥ ನೂರು ರೂಪಾಯಿ ನೋಟ್ ತೊಗೊಳ್ಳಿ ಅಂತ ಹೇಳಿದ್ನಲ್ಲ, ಆ ನೋಟಿನ ಮೇಲೆ ರೆಡ್ ಪೆನ್ನಲ್ಲಿ ನೀವು ಬರೀಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಬಂದಿದೆ ಅಲ್ಲ, ವಜ್ರ ಘೋಷಂ ಅಂತ ನೀವು ಒಂದು ಸರಿ ಬರೆದ್ರೆ ಸಾಕು, ಪ್ರತಿ ಸರಿ ಬರಿಬೇಕು ಅಂತ ಏನಿಲ್ಲ. ಒಂದು ನೋಟಲ್ಲಿ ನೀವು ವಜ್ರ ಘೋಷಂ ಅಂತ ಬರೆದು ನೀವು ಎಷ್ಟು ಸರಿ ಬೇಕಾದರೂ ಅದನ್ನು ಹೇಳ್ಕೊಬೋದು. ಅಮ್ಮನನ್ನು ನೆನೆದು ವಜ್ರ ಘೋಷಂ ವಜ್ರ ಘೋಷಂ ವಜ್ರ ಘೋಷಂ ಅಂತ ನೀವು ಇಪ್ಪತ್ತೊಂದು ಸಾರಿ ಆಗಲಿ ಅಥವಾ ಐವತ್ತೆಂಟು ಸಾರಿ ಆಗಲಿ ಅಥವಾ ನೂರ ಎಂಟು ಸಾರಿ ಆಗಲಿ ಈ ರೀತಿಯಾಗಿ ನೀವು ಹೇಳ್ಕೊಂಡು ನಂತರ ನೀವು ಅದನ್ನು ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ಗಂಡಸರಾದರೆ ವ್ಯಾಲೆಟಲ್ಲಿ ಇಟ್ಕೊಳ್ಳಿ, ಹೆಂಗಸರಾದರೆ ಪರ್ಸಲ್ಲಿ ಇಟ್ಕೊಳ್ಳಿ. ನಿಮಗೆ ನೋಟಿನ ಮೇಲೆ ಅದು ಬರ್ದಿರೋದು ಅರ್ಥ ಆಯಿತೋ ಇಲ್ಲೋ ಅಂತ ನಾನು ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ನೋಡಿ. ಇದು ವಜ್ರಘೋಷಂ ಅಂತ, ಇದನ್ನೇ ನೀವು ನೋಟಿನ ಮೇಲೆ ಬರಿಬೇಕಾಗಿರೋದು. ಹಾಗಾಗಿ ನೀವು ಎಷ್ಟು ಬೇಕಾದ್ರೂ ನೋಟಿನ ಮೇಲೆ ಆ ದಿನ ಬರ್ಕೊಬೋದು ಸ್ನೇಹಿತರೆ. ಲೇಡೀಸ್ ಪರ್ಸಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ನೂರು ರೂಪಾಯಿ ಮೇಲೆ ಬರ್ಕೊಬೋದು, ಇನ್ನು ಗಂಡಸರು ವ್ಯಾಲೆಟಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ನೂರು ರೂಪಾಯಿ ಮೇಲೆ ಬರ್ಕೊಳ್ಳೋದು, ಇನ್ನು ನಾನು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊತೀನಿ ಅನ್ನೋರು ಕೂಡ ನೀವು ಮೂರ್ನಾಲ್ಕು ನೂರು ರೂಪಾಯಿ ನೋಟಿನ ಮೇಲೆ ಬರ್ಕೊಂಡು ಒಂದೊಂದು ನೋಟನ್ನು ಒಂದೊಂದು ಜಾಗದಲ್ಲಿ ಇಟ್ಕೊಬೋದು. ಅಂದರೆ ನೀವು ಲೇಡೀಸು ಜೆಂಟ್ಸು ಮತ್ತು ಹಾಗೆಯೇ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಈ ಈ ಥರ ಕೂಡ ಇಟ್ಕೊಬೋದು. ಇನ್ನು ನೀವು ದಿನ ಪ್ರತಿದಿನ ಏನು ಮಾಡಬೇಕು ಅನ್ನೋದಾದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಆ ನೋಟನ್ನು ತೆಗೆದು ನೀವು ಆ ಅಮ್ಮನನ್ನು ನೆನೆದು ವಜ್ರಘೋಷಂ ಅನ್ನೋದು ನಿಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಉಚ್ಚಾರಣೆ ಮಾಡಿ. ಇನ್ನು ರಾತ್ರಿ ಮಲಗೋ ಸಮಯದಲ್ಲಿಯೂ ಕೂಡ ನೀವು ಇನ್ನೇನು ಮಲಗ್ತಿರಲ್ಲ, ಮಲಗಕ್ಕೆ ಹೋದ ಸಮಯದಲ್ಲಿಯೂ ಕೂಡ ನೀವು ಪರ್ಸನ್ನು ತೆಗೆದು ಅದನ್ನು ನೋಟನ್ನು ನೋಡಿಕೊಂಡು ನೀವು ವಜ್ರಘೋಷಂ ಅಂತ ಓದ್ಕೊಂಡು ನೀವು ಅಮ್ಮನನ್ನು ಬೇಡ್ಕೊಂಡು ನಿಮ್ಮ ಬೇಡಿಕೆ ಏನೋ ಇದೆ ಅದನ್ನು ಬೇಡ್ಕೊಂಡು ನೀವು ಮಲಗಬೇಕಾಗತ್ತೆ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ಅಮ್ಮ ಒಳ್ಳೇದು ಮಾಡ್ತಾರೆ ಸ್ನೇಹಿತರೆ. ತುಂಬಾ ಪವರ್ಫುಲ್ ಮಂತ್ರ ಇದು. ಹಾಗಾಗಿ ಯಾರೂ ಮಿಸ್ ಮಾಡಬೇಡಿ. ಅದರಲ್ಲೂ ಈ ಸಾರಿ ಯುಗಾದಿ ಅಮಾವಾಸ್ಯೆ ಇದೆ, ಹಾಗಾಗಿ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ಮಾಡಬೇಕಾಗತ್ತೆ. ಯಾಕೆಂದರೆ ಅಮ್ಮನ ಶಕ್ತಿಯುತವಾದ ಅಂತ ಈ ಮಂತ್ರಗಳು ಸ್ನೇಹಿತರೆ, ತುಂಬಾ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಈ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ಬನ್ನಿ, ಅಮ್ಮನನ್ನು ಬೇಡ್ಕೊಂಡು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಅಮ್ಮನ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಬಂದ್ರೂ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ನಿಮಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ನೂರು ರೂಪಾಯಿ ನೋಟು ನೀವು ಎಷ್ಟು ದಿನ ಇಟ್ಕೊಬೋದು ಅಂದರೆ ಎಷ್ಟು ದಿನ ಬೇಕಾದರೂ ಇಟ್ಕೊಬೋದು, ಅಥವಾ ಲ್ಯಾಮಿನೇಟ್ ಮಾಡಿಸಿ ಅದನ್ನು ನೀವು ಪರ್ಸಲ್ಲಿ ಇಟ್ಕೊಬೋದು. ಅದನ್ನು ಯಾವುದೇ ಕಾರಣಕ್ಕೂ ನೀವು ಖರ್ಚು ಮಾಡೋಕ್ಕೆ ಹೋಗಬೇಡಿ, ಮತ್ತು ಅರಿತೇ ಇರೋ ರೀತಿಯಾಗಿ ನೋಡ್ಕೊಳ್ಳಿ. ಅಕಸ್ಮಾತ್ ಹರಿತು ಅಂತಂದರೆ ಏನು ಮಾಡೋದು ಅನ್ನೋದಾದರೆ ನೀವು ಅದನ್ನು ತೊಗೊಂಡೋಗಿ ಯಾವುದಾದ್ರೂ ದೇವರ ಉಂಡಿ ಹಾಕ್ಬಿಡಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಹೊಸ ನೋಟ್ ತೊಗೊಂಡು ನೀವು ಅದನ್ನು ಶುರು ಮಾಡಬೇಕಾಗತ್ತೆ. ಆದಷ್ಟು ನೀವು ಜಾಗರೂಕತೆಯಿಂದ ನೀವು ಅದನ್ನು ಇಟ್ಕೊಬೇಕಾಗತ್ತೆ. ಪರ್ಸಲ್ಲಿ ನೀವು ಪ್ರತಿದಿನ ನೋಡ್ತಾ ಇರಿ. ನೀವು ಪರ್ಸು ವ್ಯಾಲೆಟ್ ತೆಗೆದಲ್ಲೆಲ್ಲ ನೀವು ಆ ನೋಟನ್ನು ನೀವು ಯಾವುದೋ ಒಂದು ಈಗ ಅಂಗಡಿಗೆ ಹೋಗ್ತೀರಾ, ದುಡ್ಡು ಕೊಡಬೇಕು, ಆ ಟೈಮಲ್ಲಿ ವ್ಯಾಲೆಟ್ ಓಪನ್ ಮಾಡ್ತೀರಲ್ಲ, ಆ ಸಮಯದಲ್ಲಿ ನೀವು ಅವ್ರು ದುಡ್ಡು ಕೊಟ್ಟಿದ್ದಾದಮೇಲೆ ಅದು ಮುಂಚೆನೇ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಂಡು ಆ ನೋಟನ್ನು ನೋಡಿದ್ರೆ ಸಾಕು, ನೀವು ಆ ಮಂತ್ರವನ್ನು ನಿಮ್ಮ ಕಣ್ಣಿಂದ ನೋಡಿದ್ರೆ ಸಾಕು ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟೋ ಜನಕ್ಕೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಂದ ನಾನು ಲಾಸ್ಟ್ ಟೈಮ್ ತ್ರಿಬಲ್ ಏಯ್ಟ್ ಹೇಳಿದ್ದೆ, ಅದು ಕೂಡ ತುಂಬಾ ಜನಕ್ಕೆ ಉಪಯೋಗ ಆಗಿದೆ. ಅದನ್ನು ನಾನು ಈಗ ನೆಕ್ಸ್ಟು ಮೊನ್ನೆ ಒಂದು ಕ್ವಶನ್ಸ್ ಕೇಳಿದರು, ಯಾವಾಗ ಬರೀಬೋದು ಮೇಡಮ್, ನಾನು ಈಗ ತಾನೇ ನೋಡಿದೆ ಅಂತ. ಅದನ್ನೂ ಕೂಡ ತ್ರಿಬಲ್ ಏಯ್ಟ್ ಅನ್ನೋದನ್ನು ಕೂಡ ನೀವು ನಿಮ್ಮ ಮೂರು ಕೋರಿಕೆಯನ್ನು ಬರೆದು ಈ ಅಮಾವಾಸ್ಯೆ ದಿನ, ಅದರಲ್ಲೂ ಗ್ರಹಣ ಇದೆ ನೋಡಿ ಸ್ನೇಹಿತರೆ, ಈ ಟೈಮ್ ನೀವು ಮಿಸ್ ಮಾಡ್ಕೊಂಬೇಡಿ. ರಾತ್ರಿ ಹತ್ತು ಗಂಟೆ ನಂತರ ನೀವು ಬರ್ಕೊಳ್ರಿ. ನೀವು ಹತ್ತು ಗಂಟೆ ನಂತರ ಬೆಳಗಿನ ಜಾವ ಎರಡೂವರೆಗೆ ನಮಗೆ ಗ್ರಹಣ ನಮಗೆ ಕಂಪ್ಲೀಟ್ ಆಗೋದು. ಆ ಟೈಮಲ್ಲಿ ನೀವು ಹತ್ತು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಯಾವ ಟೈಮಲ್ಲಿ ಬೇಕಾದರೂ ಅಮಾವಾಸ್ಯೆನೂ ಇರುತ್ತೆ, ಗ್ರಹಣನೂ ಇರುತ್ತೆ, ಮಿಸ್ ಮಾಡಬೇಡಿ. ಈ ಥರದ ನೀವು ಯಾವುದೇ ಒಂದು ತ್ರಿಬಲ್ ಏಯ್ಟ್ ಬರೆಯೋದಾಗಲಿ, ವಜ್ರಘೋಷ ಬರೆಯೋದಾಗಲಿ ಈ ರೀತಿಯಾಗಿ ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಅಮ್ಮನ ಪವರ್ಫುಲ್ ಮಂತ್ರಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟು ಅಮ್ಮನನ್ನು ನೀವು ಬೇಡ್ಕೊಳ್ಳಿ. ಅಮ್ಮನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಎಷ್ಟು ಆಗುತ್ತೋ ಅಷ್ಟು ಅಮ್ಮನನ್ನು ಬೇಡ್ಕೊತಾ ಬನ್ನಿ, ಒಳ್ಳೆಯದಾಗುತ್ತೆ. ಇನ್ನು ಅಮಾವಾಸ್ಯೆ ದಿನ ನೀವು ಪೂಜೆ ಮಾಡೋ ಸಮಯದಲ್ಲೂ ಅಷ್ಟೇ ಅಮ್ಮನ ಫೋಟೋ ಇತ್ತು ಅಂತಂದರೆ ಫೋಟೋಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ಬೇಡಿಕೆನ ಹೇಳ್ಕೊಳ್ಳಿ. ಇನ್ನು ಆ ದಿನ ಪ್ರಸಾದವಾಗಿ ನೀವು ಗೆಣಸು ಹಾಕ್ಬೋದು, ಕಡಲೆಕಾಯಿ ಹಾಕ್ಬೋದು, ಅಥವಾ ನೀವು ಆವತ್ತು ದಿನ ಪಂಚಾಮೃತದ ಅಭಿಷೇಕವನ್ನು ಮಾಡೋದಾಗಲಿ, ವಿಗ್ರಹ ಇತ್ತು ಅಂದರೆ ಪಂಚಾಮೃತದ ಅಭಿಷೇಕ ಮಾಡಿ, ಕ್ಷೀರಾಭಿಷೇಕ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ಬೇಡ್ಕೊಳ್ಳಿ. ಆ ದಿನ ಎಷ್ಟು ಆಗುತ್ತೋ ಅಷ್ಟು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು ಅಂತ ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ ಸ್ನೇಹಿತರೆ, ಖಂಡಿತ ಆಗುತ್ತೆ. ಈ ಎಂದು ಒಂದು ವರ್ಡ್ ವಜ್ರಘೋಷಂ ಅಂತ ಬರೆದ ತಕ್ಷಣ ನನ್ನ ಕಷ್ಟ ಪರಿಹಾರ ಆಗುತ್ತಾ ಅಂತ ಎಲ್ಲೂ ನೀವು ಡೌಟ್ ಪಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅಷ್ಟು ಪವರ್ಫುಲ್ ಮಂತ್ರಗಳಿರುತ್ತೆ. ಹಾಗಾಗಿ ಅಮ್ಮನನ್ನು ಡೌಟ್ ಪಡೋಕ್ಕೆ ಹೋಗಬೇಡಿ. ನೀವು ನೀವು ಒಂದೇ ಮನಸ್ಸಿಂದ ಇಲ್ಲ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ, ಅಮ್ಮ ನನ್ನ ಬೇಡಿಕೆಗಳನ್ನು ನೆರವೇರಿಸ್ತಾಳೆ.
ತುಂಬಾ.
ಪವರ್ಫುಲ್ ಮಂತ್ರ ಸ್ನೇಹಿತರೆ, ಅದನ್ನು ಮಿಸ್ ಮಾಡ್ಕೊಂಬೇಡಿ. ಈ ಅಮಾವಾಸ್ಯೆಯ ದಿನ ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ. ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಬೇಡ್ಕೊತೀನಿ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಲೈಕು ಕೂಡ ನನಗೆ ಎನರ್ಜಿ ಕೊಡುತ್ತೆ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಬೇಕಂದ್ರೆ ಇನ್ನೂ ಚೆನ್ನಾಗಿರುವಂಥ ವಿಷಯಗಳು ತಿಳಿಸ್ಕೊಡ್ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.